ಅವರು 40 ವರ್ಷಗಳಿಂದ ಕಂಟಿನ್ಯೂ ಅವ್ರ ಮನೇಲಿ ಇವಾಗ ಇನ್ನೊಂದು 2-3 ದಿನ. ನಮಸ್ಕಾರ, KP crazy ವರ್ಲ್ಡ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾನು ಲಾಸ್ಟ್ ಟೈಮ್ ಒಂದು ರಾಘವೇಂದ್ರ ಸ್ವಾಮಿಗಳು ವಿಡಿಯೋ ಮಾಡಿದ್ನಲ್ಲ, ಅದಕ್ಕೆ ತುಂಬ ಜನ ಇಷ್ಟಪಟ್ಟು ತುಂಬ ಚೆನ್ನಾಗಿ ಇನ್ನೂ ಕೂಡ ಅದಕ್ಕೆ ವ್ಯೂಸ್ ಬರ್ತಾ ಇದೆ. ಆದರೆ raghavendra swamiಗಳು ನಮ್ಮ ಜೀವನದಲ್ಲಿ ಬಂದ ಮೇಲೆ ಯಾವ ರೀತಿ ಬದಲಾವಣೆ ಆಗಿದೆ ಏನು ಅಂತ ಹೇಳಿದ್ನಲ್ಲ, ಅದನ್ನು ತುಂಬ ಜನ ಇಷ್ಟಪಟ್ಟಿದ್ದಾರೆ. ಅದೇ ರೀತಿ ಅವ್ರದ್ದು ಒಂದು mudrikke ಅಂತ ಕರೀತಾರೆ ಇದನ್ನು, mudrikke ಇದು ತುಂಬ ವಿಶೇಷವಾದದ್ದು. ಇದು ಬಂದು ನಂಗೆ ಯಾವ ರೀತಿ ತಲುಪ್ತು ಏನು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ಹೇಳಿದ್ದೆ. ಬಟ್ ಅದು ನಿಜವಾಗ್ಲೂ ಇದು mudrikke ಇದ್ರ ಮಹತ್ವ ಅದು ನಮಗೇನು ಗೊತ್ತಿರಲಿಲ್ಲ. ಇದು ನಮ್ಮ ಕಡೆ ಬಂದು ತಲುಪೋವರೆಗೂ ಅವರು ನಮ್ಮ ರಿಲೇಟಿವ್ ಅಂತಂದೆಲ್ಲ ಅವ್ರು ಕಾಲ್ ಮಾಡಿ, ನಿಮಗೆ ಸ್ವಲ್ಪ ಹುಷಾರಿರಲ್ಲ ಅವಾಗವಾಗ ಬಂದು ತೊಗೊಂಡೋಗಿ, ಈ ರೀತಿ ನಾವು ಮಂತ್ರಾಲಯದಿಂದ ಮೃತ್ತಿಕೆಯನ್ನು ತೊಗೊಂಡು ಬಂದಿದ್ದೇವೆ ಅಂತ ಹೇಳಿದರು. ಏನೋ ಹಿಂಗೆ ಪ್ರಸಾದ ಏನೋ ದೇವ್ರದ್ದು ಇದಿರ್ಬೋದಲ್ಲ, ಹಿಂಗೆ ಕುಂಕುಮ ಈ ರೀತಿ ಏನೋ ಇರ್ಬೋದೇನೋ ಅಂದ್ಕೊಂಡು ಹೋಗಿದ್ದೆ ನಾನು. ಬಟ್ ಅವರು ಹೇಳಿದ್ದು ನೋಡಿದರೆ ನಿಜವಾಗ್ಲೂ ಅವರು ತುಂಬ ಅದ್ರ ಬಗ್ಗೆ ಹೇಳಿದರು, ಇಲ್ಲ ತುಂಬ ಇದು ಎಲ್ರಿಗೂ ಸೇರಲ್ಲ, ಬಂದು ನಿಮ್ಮ ಕಡೆ ಬಂದಿದೆ ಅಂದರೆ ಅದೊಂಥರ ಪುಣ್ಯನೇ ಅಂತ ಹೇಳಿದರು ಅವರು. ಅವ್ರಿಗೂ ಕೊಡಬೇಕಾದ್ರೆ ಯಾವ ರೀತಿ ಆಚರಣೆ ಮಾಡಬೇಕು ಏನು ಅಂತ ಎಲ್ಲ ಹೇಳಿದರು. ಅಂದರೆ ಮಡಿಯಿಂದನೇ ಇದನ್ನು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಇಟ್ಟು ಡೈಲಿ ಪೂಜೆ ಮಾಡಬೇಕು. ಮತ್ತು ಒಂದು ಚಿಟಕಿ ನಾವು ಸ್ನಾನ ಎಲ್ಲ ಆದಮೇಲೆ ಒಂದು ಚಿಟಕಿನ ನೀರಲ್ಲಿ ಹಾಕಿ ಕುಡ್ಕೊಂಡು ಬಂದರೆ ಅದು ನಮ್ಮದು ಆರೋಗ್ಯ ಇರ್ಬೋದು, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲನೂ ಇದಾಗುತ್ತೆ ಅಂತ ಹೇಳಿದರು. ಅದು ನನಗೆ ತೊಗೊಂಡು ಬಂದಮೇಲೆ ನಾನು ಸ್ವಲ್ಪ ಸ್ವಲ್ಪ ಅದನ್ನು ತೊಗೊಳ್ತಿದ್ದೀನಿ ಹೊಟ್ಟೆಯಲ್ಲಿ, ತುಂಬ ಚೆನ್ನಾಗಿದೆ. ಬಟ್ ಅದು ಮಿಡ್ಲು ನಾನು ಅದೇ ಮನೆ ಶಿಫ್ಟ್ ಮಾಡಬೇಕಾದ್ರೆ ಇಲ್ಲಿ ಬಂದು ಎಲ್ಲ ಕರೆಕ್ಟಾಗಿ ಇಲ್ಲಿ ಈ ಕಡೆ ಗುಜರಾತಲ್ಲಿ ಅದು ಮಂದಿರ ಅಂತ ನಮ್ಮ ಕಡೆ ಎಲ್ಲ ಪೂಜಾ ರೂಮ್ ಇರುತ್ತೆ ಸಪ್ರೇಟ್, ಇಲ್ಲ ಒಂದು ಮಂದಿರ ಟೈಪ್ ಅದು ಕಟ್ಟಿರ್ತಾರೆ ಕಿಚನ್ನಲ್ಲಿ, ಅಡುಗೆ ಮನೇಲಿ. ಇಲ್ಲಿ ಆ ರೀತಿ ಏನೂ ಇಲ್ಲ ಇವರು. ಹಂಗಾಗಿ ನಾನು ಕಿಚನಲ್ಲೇ ಸ್ವಲ್ಪ ದೇವ್ರ ಫೋಟೋ ಎಲ್ಲ ಇಟ್ಕೊಂಡಿದ್ದೆ. ಬಟ್ ಅಲ್ಲಿ ಇದನ್ನ ಇಡೋಕೆ ಮನಸ್ಸಾಗಲಿಲ್ಲ, ಯಾಕಂದರೆ ಇದು ತುಂಬ ಮಡಿಯಿಂದ ಇಟ್ಟು ಇಟ್ಟು ಪೂಜೆ ಮಾಡುವಂಥದ್ದು. ಅದಕ್ಕೋಸ್ಕರ ಇದನ್ನು ತೆಗೆದು ಮೇಲೆ ಇಟ್ಟಿದ್ದೆ. ಆವಾಗ ತುಂಬ ಹೆಲ್ತು ಇದಾಯಿತು, ನನಗೆ ಅದು ನೆನಪೇ ಇರಲಿಲ್ಲ. ಮತ್ತು ಮಿಡ್ಲಿಗೆ ಕಾಲ್ ಮಾಡಿದಾಗ ಅವ್ರು ಹೇಳಿದರು. ಮತ್ತು ನಾರ್ಮಲಿ ವಿಡಿಯೋಸ್ಗಳೆಲ್ಲ ನೋಡ್ತಿರ್ತೀನಲ್ಲ, ನಟ ಜಗ್ಗೇಶ್ ಅವರು ತುಂಬ ರಾಯರ ಭಕ್ತರು. ಅವರು ಒಂದು ಇಂಟರ್ವ್ಯೂವಲ್ಲಿ ಹೇಳಿದ್ದಾರೆ, ಹೊಸ ದಿಗಂತ ಅಂತ ಒಂದು ಅವ್ರಿಗೆ ಇಂಟರ್ವ್ಯೂ ತಗೋಬೇಕಾದ್ರೆ ಅವ್ರು ಹೇಳಿದ್ದಾರೆ, ಇದು mudrikke ಒಂದು ಅಮೃತಕ್ಕೆ ಸಮಾನ ಅಂತ ಹೇಳಿದ್ದಾರೆ. ಅವರು 40 ವರ್ಷಗಳಿಂದ ಕಂಟಿನ್ಯೂ ಅವ್ರ ಮನೇಲಿ ಇವಾಗ ಇನ್ನೊಂದು 2-3 ದಿನ ಇಲ್ಲ ಇನ್ನೇನು ಖಾಲಿ ಆಗುತ್ತೆ ಅನ್ನೋಷ್ಟೊತ್ತಿಗೆ ಹೇಗಾದರೂ ಯಾವುದಾದ್ರೂ ಮೂಲಕ ಅವರು ಮಂತ್ರಾಲಯದಿಂದನೇ ಅವ್ರ ಮನೆಗೆ ಇದು mudrikke ಬಂದು ತಲುಪುತ್ತಂತೆ. ಅವರೊಂದು ಬೆಳ್ಳಿ ಡಬ್ಬನೂ ಏನು ಬಟ್ಲಲ್ಲಿ ಹಾಕಿ ಇಟ್ಟಿದ್ದೇವೆ. ಅದನ್ನು ನಮಗೆ ಅದು mudrikke 40 ವರ್ಷಗಳಿಂದ ನಾನು ಕಂಟಿನ್ಯೂ ಹೊಟ್ಟೆಯಲ್ಲಿ ತಗೊಳ್ತಿದ್ದೀನಿ. ಅದನ್ನು ಅಕ್ಷತೆ ಕಾಳು ಅಂದರೆ ಮಂತ್ರಾಲಯದ ಅಕ್ಷತೆ ಕಾಳು ಮತ್ತು mudrikke ಯಾವಾಗಲೂ ನಮ್ಮ ಜೊತೆಗೆ ಇರ್ತಾವಂತ ಹೇಳ್ತಾ ಇದ್ರು. ಅದನ್ನು ಮೃತ್ತಿಕೆಯನ್ನು ಪ್ರತಿದಿನ ನಾವು ಸೇವನೆ ಮಾಡೋದ್ರಿಂದ ಇವತ್ತರೆಗೂ ಯಾವುದು ಕಾಯಿಲೆಗಳಾಗಲಿ ಯಾವುದೂ ಇಲ್ಲ. ಮನೆಯಲ್ಲಿ ತುಂಬ ಅಂದರೆ ಅದ್ರ ಬಗ್ಗೆ ಹೇಳ್ತಾ ಇದ್ರು. ನಂಗೆ ನಿಜವಾಗ್ಲೂ ಅವಾಗ ಅಯ್ಯೋ ನನ್ನ ಹತ್ರನೂ ಇದೆ ಅಲ್ಲ, ಈ ಮನೆಯಲ್ಲೇ ಇಷ್ಟೊಂದು ಒಂದು ಅಮೃತ ಸಮಾನವಾದದ್ದು, ಒಂದು ಶಕ್ತಿಯುತವಾದದ್ದು ಮೃತ್ತಿಕೆಯನ್ನು ಇಟ್ಕೊಂಡು ನಾನು ಎಷ್ಟು ತಪ್ಪು ಮಾಡಿದ್ದೆಲ್ಲ ಅನ್ನಿಸ್ತು. ಆವಾಗ ನಾನು ಮತ್ತೆ ನೆಕ್ಸ್ಟ್ ಡೇನೇ ಸ್ನಾನ ಎಲ್ಲ ಮಾಡಿದ್ಮೇಲೆ ತೆಗೆದು ಮೇಲಿಟ್ಟಿರೋದನ್ನೆಲ್ಲ ತೆಗೆದು ಅವಾಗಿಂದನೇ ಹೊಟ್ಟೆಯಲ್ಲಿ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ನಿಜವಾಗ್ಲೂ ನನ್ನ ಕಡೆಯಿಂದ ಆಗಿರುವಂಥದ್ದು ಒಂದು ದೊಡ್ಡ ಮಿಸ್ಟೇಕು ಅಥವಾ ತಪ್ಪು ಅಂತ ಹೇಳ್ಬೋದು. ರಾಯರು ಯಾವ ಈಗ ಮತ್ತು ಇನ್ನೊಂದು ರಾಯರ ಮಂತ್ರಾಲಯದಿಂದ ಶ್ರೀಗಳು ಒಂದು ಇಂಟರ್ವ್ಯೂದಲ್ಲಿ ಹೇಳಿದ್ದಾರೆ, ಎಲ್ರಿಗೂ ಸಿಗಲು ಸಾಧ್ಯವಿಲ್ಲ, ಅದು ಅವ್ರವ್ರದ್ದು ಸೇವೆ ಭಕ್ತಿ ನೋಡಿ ಸಿಗುವಂಥದ್ದು, ಎಲ್ಲರಿಗೂ ಸಿಗೋಕ್ಕೆ ಆಗೋದು ಸಿಗೋದಿಲ್ಲ, ಅದು ಎಲ್ಲ ಕಡೆನೂ ಸಿಗೋದಿಲ್ಲ ಮಂತ್ರಾಲಯದಲ್ಲಿ ಅಂತಂದು ಹೇಳಿದರು. ನಿಜವಾಗ್ಲೂ ನನಗೆ ನಂಬಕ್ಕೆ ಆಗಲಿಲ್ಲ. ಇಷ್ಟೊಂದು ನಾವು ನಂಬಿಕೆ ಇಟ್ಟು ಇದು ಮಾಡಿದ್ದೇವೆ, ದೇವ್ರು ಅವ್ರ ರೂಪದಲ್ಲಿ ನಮಗೆ ಕರೆಸಿ ಕೊಟ್ಟಿದ್ದಾರೆ, ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೋಬೇಕು ಅಂತ ಅನ್ನಿಸ್ತು. ನಿಜವಾಗ್ಲೂ ತುಂಬ ತುಂಬ ಶಕ್ತಿಯುತವಾದದ್ದು ಇದು mudrikke. ನನಗೆ ಯಾರು ತೊಗೊಂಡು ಬಂದಿದ್ದಾರಲ್ಲ, ನಿಜವಾಗ್ಲೂ ಅವ್ರಿಗೆ ಈ ವಿಡಿಯೋ ಮುಖಾಂತರ ಧನ್ಯವಾದಗಳನ್ನು ಹೇಳ್ತೇನೆ. ನಿಜವಾಗ್ಲೂ ಇವಾಗ ಅದು ವಿಡಿಯೋಸ್ಗಳನ್ನೆಲ್ಲ ನಾನು ರಾಯರ್ದು ನೋಡ್ತಾ ಇದ್ದೀನಲ್ಲ, ಇವಾಗ ಅನ್ನಿಸ್ತಾ ಇದೆ ಎಷ್ಟೊಂದು ಪುಣ್ಯ ಮಾಡಿದ್ದೀನಿ ನಾನು ಅಂತಂದು. ಇದನ್ನು ಯಾವ ರೀತಿ ಇರುತ್ತೆ ಅಂತ ತೋರಿಸ್ತೀನಿ ತಾಳಿ ನಿಮಗೆ. ಈ ರೀತಿ ಪೌಚಲ್ಲಿ ಈ ರೀತಿ ಇರುತ್ತೆ ಇದು. ಅವ್ರು ಹೇಳಿದ್ರು ನಿಮ್ಗೆ ಹುಷಾರಿಲ್ಲ ಅಥವಾ ಬೇರೆ ಯಾರ್ಯಾರಿಗಾದರೂ ತುಂಬ ಹುಷಾರಿಲ್ಲ, ಅವ್ರಿಗೇನಾದ್ರು ಇದ್ರ ಅವಶ್ಯಕತೆ ಇದ್ದರೆ ಅವ್ರಿಗೂ ಸ್ವಲ್ಪ ಕೊಡಿ, ಉಪಯೋಗ ಆಗಲಿ ಅಂತ ಹೇಳಿ ಕೊಟ್ಟಿದ್ರು. ನಾನು ಇಲ್ಲಿ ಬಂದಿದ್ದೀನಲ್ಲ, ಇಲ್ಲಿ ತೊಗೊಂಡು ಬಂದಿದ್ದೇನೆ. ಇದನ್ನು ಓಪನ್ ಮಾಡಿದರೆ ಇದರಲ್ಲಿ ಅಲ್ಲಿ ಬಳಸುವಂಥ ಇದು ಅಂದರೆ ಮಂತ್ರಾಲಯದಲ್ಲಿ ಮೂಲ ಬೃಂದಾವನ ಇದೆ ಅಲ್ಲ, ಅಲ್ಲಿ ವರ್ಷಕ್ಕೊಮ್ಮೆ ಮಣ್ಣನ್ನು ತೆಗಿತಾರಂತೆ. ಹೊಸ ಮಣ್ಣು ಹಾಕಿ ಮತ್ತೆ ಮೊದಲಿಗೆ ಹಾಕಿರುವಂಥ ಮಣ್ಣನ್ನು ತೆಗೆಯುವಂಥದ್ದು ಇದು. ಅಲ್ಲಿ ಇರುವಂಥ ಮಣ್ಣು ಇದು ಪೂಜೆ ಎಲ್ಲ ಮಾಡಿ ಕೊಟ್ಟಿರುವಂಥದ್ದು. ಇದರಲ್ಲಿ ತುಂಬ ಶಕ್ತಿ ಇದೆ. ನಾವು ಹೊಟ್ಟೆಲಾದರೂ ತಗೋಬೋದು, ಮನೆಯಲ್ಲಿ ಇಟ್ಟು ಪೂಜೆ ಮಾಡಿದ್ರು ತುಂಬ ಶ್ರೇಷ್ಠವಾದದ್ದು ಅಂತ ಹೇಳ್ತಾರೆ. ಈ ರೀತಿ ಇದೆ. ನೀವೇನಾದರೂ ಮಂತ್ರಾಲಯಕ್ಕೆ ಹೋದರೆ ಅಲ್ಲಿ ಅಂದರೆ ಬೇರೆ ಕಡೆ ಎಲ್ಲ ಸಿಗುತ್ತೆ ಅಂತ ಅಲ್ಲಿ ಕೇಳಿದರೆ ಹಿಂಗೆ mudrikke ಎಲ್ಲಿದೆ, ಎಲ್ಲಿ ಸಿಗುತ್ತೆ ಅಂತ ಹೇಳಿದರೆ ಅವರು ಹೇಳ್ತಾರಂತೆ ಅಲ್ಲಿ ಶ್ರೀಗಳು, ಅಲ್ಲಿ ಹೋಗಿ ತೊಗೊಂಡು ಬರಬೇಕು. ಈ ರೀತಿ ಇದೆ ನೋಡಿ mudrikke. ನಿಜವಾಗ್ಲೂ ಇದ್ರ ಬಗ್ಗೆ ಹೇಳೋಕ್ಕೆ ನನಗೆ ಗೊತ್ತಾಗ್ತಾ ಇಲ್ಲ. ಬೇರೆ ಬೇರೆ ವಿಡಿಯೋಸ್ಗಳಲ್ಲೆಲ್ಲ ನೋಡ್ತೀನಲ್ಲ, ಅವರು ಆಗಿರುವಂಥ ಅನುಭವಗಳು, ಈ ಮೃತ್ತಿಕೆಗೆ ಇರುವಂಥ ಮಹತ್ವ ತುಂಬ ದೊಡ್ಡದು ಅಂದರೆ ದೊಡ್ಡದು. ಅದನ್ನು ಅರ್ಥಕೊಂಡು ನಿಜವಾಗ್ಲೂ ಅದನ್ನು ಉಪಯೋಗ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಒಂದು ಒಳ್ಳೆ. ಇನ್ನು ಮೃತ್ತಿಕೆಯ ಬಗ್ಗೆ ಏನಪ್ಪ ಇದು ಅಂತ ಅಂದರೆ, ಇದು ರಾಘವೇಂದ್ರ ಸ್ವಾಮಿಗಳ ಮೂಲ ಬೃಂದಾವನ ಇದೆಯಲ್ಲ, ಅಲ್ಲಿ ವರ್ಷ ವರ್ಷ ಪ್ರತಿ ವರ್ಷ ಮೊದಲಿರುವಂಥ ಮಣ್ಣನ್ನು ಚೇಂಜ್ ಮಾಡ್ತಾರಂತೆ, ಅಂದರೆ ಬದಲಾವಣೆ ಮಾಡ್ತಾರೆ. ಇವಾಗ ಒಂದು ರಾಘವೇಂದ್ರ ಸ್ವಾಮಿಗಳೇ ಇದ್ದಾಗ ಅಲ್ಲೊಂದು ಸುಪ್ರಸಿದ್ಧ ಸ್ಥಳಕ್ಕೆ ಅವರು ಪ್ರತಿದಿನ ಪೂಜೆಯನ್ನು ಮಾಡ್ತಾ ಇದ್ರಂತೆ. ಆ ಜಾಗದಿಂದಲೇ ಮಣ್ಣನ್ನು ತಗೊಂಡು ಬಂದು ಮೊದಲು ಹಾಕಿರುವಂಥ ಮಣ್ಣನ್ನು ತೆಗೆದು ಮತ್ತೆ ಬೇರೆ ಹೊಸ ಮಣ್ಣನ್ನು ಹಾಕ್ತಾರೆ. ಈಗ ಮೊದಲು ತೆಗೆದಿರುವಂಥ ಮಣ್ಣು ತಗೊಂಡು ಬಂದು ಪೂಜೆ ಎಲ್ಲ ಮಾಡಿ ಇದು mudrikke ರೂಪದಲ್ಲಿ ಪ್ರತಿಯೊಬ್ಬರಿಗೂ ಕೊಡ್ತಾರೆ. ಅಂದರೆ ತುಂಬ ಪವರ್, ಅಂದರೆ ತುಂಬ ಶ್ರೇಷ್ಠವಾದದ್ದು. ಮನೆಗೆ ಬಂದರೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇರುತ್ತೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಅದನ್ನು ಕರೆಕ್ಟಾಗಿ ನಾವು ಉಪಯೋಗಿಸ್ಕೊಳ್ಬೇಕು. ನೀವು ಏನಾದರೂ ಮಂತ್ರಾಲಯಕ್ಕೆ ಹೋದರೆ ಅಲ್ಲಿ ಕೇಳಿ mudrikke ಎಲ್ಲಿ ಸಿಗುತ್ತೆ ಏನು ಅಂತ ಕೇಳಿ ತೊಗೊಂಡು ಬಂದು ಅದರ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತೀನಿ ಈ ವಿಡಿಯೋ ಮೂಲಕ. ತುಂಬ ಅಂದರೆ ಇದು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಏನು ಹೇಳಿದ್ರು ಇನ್ನೂ ತುಂಬ ಅಂದರೆ ಇನ್ನೂ ನಾನು ಚಿಕ್ಕವಳು, ಅದು ಅವ್ರ ಬಗ್ಗೆ ತಿಳ್ಕೊಳ್ಳೋದು ಸೇವೆ ಮಾಡೋದು ತುಂಬ ಇದೆ. ನಿಮಗೂ ಏನಾದ್ರು ಕಷ್ಟಗಳಿದ್ದರೆ ರಾಯರ ಹತ್ರ ಬೇಡ್ಕೊಳ್ಳಿ. ಇವಾಗ ಅವ್ರದ್ದು ಮಾರ್ಚು 6ನೇ ತಾರೀಕಿಗೆ. ನನಗೆ ಥೈರಾಯ್ಡ್ ಇದೆ, ಯಾವಾಗಲೂ ಜಾಸ್ತಿ ಅಂದರೆ ಬಾಡಿ ಪೇನು, ಒಂಥರ ಸುಸ್ತು, ಏನು ಕೆಲಸ ಮಾಡೋಕ್ಕೆ ಆಗಲ್ಲ, ಮೂಡಿ ಸಿಟ್ಟು ಬೇಗ ಬರೋದು, ಈ ರೀತಿ ಆಗ್ತಾಯಿತ್ತು. ಬಟ್ ಇದು ಮೃತ್ತಿಕೆಯನ್ನು ತಗೊಳ್ತಿದ್ದೇನೆಲ್ಲ ಅವಾಗಿಂದ ತುಂಬ ಚೆನ್ನಾಗಿದೆ. ಬಟ್ ಅದೇ ಹೇಳಿದ್ನೆಲ್ಲ, ನನಗೆ ಅಲ್ಲಿಂದ ತೊಗೊಂಡು ಬಂದು ಮನೆ ಶಿಫ್ಟ್ ಮಾಡಿದ ಮೇಲೆ ಕಂಟಿನ್ಯೂ ತೊಗೊಳಕ್ಕಾಗಿಲ್ಲ. ಬಟ್ ಇವಾಗ ಮತ್ತೆ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಒಂದು ಶ್ರೇಷ್ಠವಾದದ್ದು ಅಂತ ಹೇಳ್ಬೋದು. ನೀವು ಹೋದರೆ ಮಂತ್ರಾಲಯಕ್ಕೆ ಖಂಡಿತವಾಗ್ಲೂ ತೊಗೊಂಡು ಬರ್ರಿ. ಮನೇಲಿ ಈ ಆರೋಗ್ಯ ಸಮಸ್ಯೆಗಳಿರ್ಬೋದು, ಏನೇ ಇದ್ದರೂ ಕೂಡ ಪ್ರತಿಯೊಂದು ಇದು ಪ್ರತಿಯೊಂದು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳ್ತೀನಿ. ಈ ವಿಡಿಯೋ ಮೂಲಕ ಹೇಳೋದಷ್ಟೇ. ನಿಮಗೂ ಏನಾದ್ರು ಕಷ್ಟಗಳಿದ್ದರೆ ರಾಯರ ಹತ್ರ ಬೇಡ್ಕೊಳ್ಳಿ, ರಾಯರ ಸೇವೆ ಮಾಡೋಣ, ಎಲ್ರಿಗೂ ಒಳ್ಳೇದಾಗೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಅಂದರೆ ನಾನು ಹಾಕುವಂಥ ವಿಡಿಯೋಗಳು ಎಲ್ಲ ಬರ್ತವೆ. ನಿಮಗೆ ಈ ವಿಡಿಯೋ ಬಗ್ಗೆ ಏನಾದರೂ ಅನಿಸಿಕೆಗಳಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಈ ರೀತಿ ರಾಯರದು ಬಗ್ಗೆ ಏನಾದ್ರು ತಿಳ್ಕೊಬೇಕಂತ ಅನ್ನೋದಿದ್ರೆ ರಾಯರದು ಎಷ್ಟೊಂದು ವಿಡಿಯೋಸ್ಗಳಿದೆ ನೋಡಿದ್ರೆ ಎಲ್ಲ ಹಾಗೆ ಇನ್ನೂ ಎಷ್ಟಾಗುತ್ತೆ ಅಷ್ಟು ವಿಡಿಯೋಗಳನ್ನು ಮಾಡ್ತೀನಿ. ಯಾಕಂದರೆ ಅವ್ರ ಮಹಿಮೆಯನ್ನು ಎಷ್ಟು ಹೇಳಿದ್ರು ಕಡಿಮೆನೇ. ಇದೇ ರೀತಿ ಇನ್ನೂ ಕೆಲವು ವಿಡಿಯೋಗಳನ್ನು ಹಾಕ್ತಾ ಇರ್ತೇನೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you, thank you so much.